ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಮತ್ತು ಅವರ ಕುಟುಂಬದ ವಿರುದ್ಧ ಭ್ರಷ್ಟಾಚಾರದ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಯತ್ನಾಳ್ ಅವರ ಪ್ರಕಾರ, ಅವರ ಬಳಿ ಯಡಿಯೂರಪ್ಪ ಮತ್ತು ಅವರ ಕುಟುಂಬ ಸದಸ್ಯರು ಭಾಗಿಯಾದದ್ದು ಎಂದು ಆರೋಪಿಸಲಾದ ಸಾವಿರಾರು ಕೋಟಿ ರೂಪಾಯಿಗಳ ಹಗರಣಗಳ ದಾಖಲೆಗಳು ಹಾಗೂ ಆಡಿಯೋಗಳು ಇವೆ ಎಂದು ಆರೋಪಿಸಿದ್ದಾರೆ. ಯತ್ನಾಳ್ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ, ನಾನು ಈ ಮಾಹಿತಿಯನ್ನು ಈಗಲೇ ಬಹಿರಂಗ ಮಾಡುವುದು ಸೂಕ್ತವಲ್ಲ ಎಂದು ನಿರ್ಧರಿಸಿದ್ದೇನೆ. ಆದರೆ ಸರಿಯಾದ ಸಂದರ್ಭ ಬಂದಾಗ ಎಲ್ಲಾ ದಾಖಲೆಗಳು ಮತ್ತು ಆಡಿಯೋಗಳನ್ನು ಬಿಡುಗಡೆ ಮಾಡುವುದಾಗಿ ಸ್ಪಷ್ಟವಾಗಿ ಹೇಳಿಕೊಂಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸವಾಲ್ ಹಾಕಿರುವ ಯತ್ನಾಳ್, ತಾಕತ್ತಿದ್ದರೆ ಸರ್ಕಾರ ತನಿಖೆ ನಡೆಸಲಿ. ನನ್ನ ಬಳಿ ಭೂಮಿ ಹಗರಣದ ದಾಖಲೆಗಳು, ಕೊರೋನಾ ಹಗರಣದ ದಾಖಲೆಗಳು ಎಲ್ಲವೂ ಇದ್ದವೆ. ನಾನು ವಿಧಾನಸಭೆಯಲ್ಲಿ ಈ ದಾಖಲೆಗಳನ್ನು ಪಕ್ಕಾ ಬಿಡುಗಡೆ ಮಾಡುತ್ತೇನೆ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್ ಅವರ ಪ್ರಕಾರ, ಅವರು ಹೈಕಮಾಂಡ್ಗೆ 11 ಪುಟಗಳ ಹಗರಣದ ದಾಖಲೆಗಳನ್ನು ಕಳುಹಿಸಿದ್ದಾರೆ. ಇವು ಕಟ್ ಆಂಡ್ ಪೇಸ್ಟ್ ದಾಖಲೆಗಳು ಅಲ್ಲ, ನಿಜವಾದ ದಾಖಲೆಗಳು ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಈ ಘೋಷಣೆಯ ಮೂಲಕ ಯತ್ನಾಳ್ ಅವರು ಬಿಜೆಪಿಯ ಮೇಲೆ ಬಿಗಿ ದಾಳಿ ನಡೆಸಿದ್ದು, ಇದರಿಂದ ರಾಜ್ಯದ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ನಾಂದಿ ಹಾಡಿದೆ. ಯತ್ನಾಳ್ ಅವರ ಆರೋಪಗಳು ಸತ್ಯವೇ ಅಥವಾ ರಾಜಕೀಯ ಪ್ರೇರಿತವೇ ಎಂಬುದು ಮುಂದಿನ ದಿನಗಳಲ್ಲಿ ಹೊರಬರಬೇಕಾಗಿದೆ.